ಎಲ್ಲರೂ ಹೇಳ್ತಾರೆ, ಬಹಳಷ್ಟು ಜನ ನಮ್ಮ ಹತ್ರ ಮಾತಾಡುವಾಗ ಕಾಂಗ್ರೆಸ್ MLAಗಳು, ಮಂತ್ರಿಗಳು ಹಾಗೆ ಸಿಗ್ತಾರಲ್ಲ, ಕಾಫಿಗೆ ತಿಂಡಿಗೆಲ್ಲ ಸಿಕ್ಕಿದಾಗ ಅವ್ರು ಹೇಳ್ತಾರೆ, ಮೊದಲು ಸಿದ್ದರಾಮಣ್ಣನೇ ಬೇಡ, ಈಗ ಯಾಕೋ ಒಂಥರ ಔಟ್ ಅವ್ರೆ, ಡಲ್ ಔಟ್ ಅವ್ರೆ ಅಂತ. ಬಡ್ಜೆಟು ಡಲ್ ಔಟ್ ಐತೆ, ಬಡ್ಜೆಟು ಡಲ್ ಔಟ್ ಐತೆ, ಡಲ್ ಔಟ್ ಐತೆ.
ಈಗ 83ರಲ್ಲಿ ನನ್ನ ವಯಸ್ಸು ಎಷ್ಟು, ಈಗ ಎಷ್ಟಿದೆ?
ನಾವು ಸ್ಟ್ರಾಂಗ್ ಆತಾರೆ ಅನ್ಕೊಂಡಿದ್ರಿ, ಬರ್ತಾ ಬರ್ತಾ ಅದೇನೋ ಆ ಹುಣಸೆ ಮರ ಏನೋ ಹೇಳ್ತಾರಲ್ಲ, ಹುಳಿ
ಹುಳಿ ಮುಪ್ಪಾದ್ರೂ ಹುಣಸೆ ಮರ ಮುಪ್ಪಾಗಲ್ಲ,
ಹಂಗಾತತೆ ಅಂತ ನಾವು ತಿಳ್ಕೊಂಡಿದ್ರಿ. ಸ್ಟ್ರಾಂಗ್, ಇದು ಉಲ್ಟಾ ಕೇಸು.
ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ.
ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂತ.
ಏ ನೋಡಪ್ಪ, ನಾನು ಎದ್ನಿತ್ಗೆ ಮಾತಾಡಕ್ಕಾಗಲ್ಲ.
ಆಯ್ತು,
ಬೇಡ ಬೇಡ, ಆರಾಮ.
ಹೇಳಿ ಹೇಳಿ ಹೇಳಿ, ತಾವು ಹೇಳಿ.
ನಾವು ನಿಮ್ಗೆ ಎಕ್ಸಾಮ್ಷನ್ ಕೊಟ್ಬಿಟ್ಟಿದ್ದೀರಿ, ನಾವೇನು ಎಕ್ಸಾಮ್ಷನ್ ಕೊಟ್ಟಿದ್ವಿ ಪೂರ್ತಿ ಬರೋದು. ನಾನು ಹೇಳಿದೆ, ಅವ್ರು ಬರ್ದಿದ್ರು ಪರವಾಗಿಲ್ಲ, ಉಳಿದವ್ರು ಬರ್ಲಿ ಅಂತ ಹೇಳಿದೆ.
ಆಯ್ತು ಆಯ್ತು,
ಅಧ್ಯಕ್ಷರ ಅನುಮತಿ ಮೇಲೆ,
ಸನ್ಮಾನ್ಯ ಅಧ್ಯಕ್ಷರೇ,
ನಿಮ್ಮೆಲ್ಲರ ಕೋಆಪರೇಷನ್ ಮೇಲೆ.
ಮುಂದುವರ್ಸ್ರಿ ಮುಂದುವರ್ಸ್ರಿ.
ಅವಾಗೂ ಅದನ್ನೇ ಹೇಳಿದ್ ನಾನು.
ಕುಂತ್ಕೊಳ್ರಿ, ಮಾತಾಡ್ಲಿ, ಅವ್ರು ಮಾತಾಡಕತ್ತಾರ, ಒಬ್ಬೊಬ್ಬರು ಎದ್ದು ಬಿಡ್ತೀರಪ್ಪ.
ಮುಖ್ಯಮಂತ್ರಿಗಳ ಹುಷಾರಿಲ್ಲ, ಅವ್ರು ಬೇಡ, ಸೆಕ್ರೆಟರಿ ಇರ್ಲಿ ಅಂತ ಹೇಳಿದ್ವಿ. ಅವ್ರು ಹುಷಾರ್ ಆರೋಗ್ಯವಾಗಿದ್ದಾರಪ್ಪ. ಯಾಕೆ?
ಮಾತಾಡ್ರಿ ನೀವು.
ಹೇಳಿ ಹೇಳಿ, ಏನೇನು ಹೇಳ್ಬೇಕು ಎಲ್ಲ ಹೇಳಿ.
ಆಮೇಲೆ ಆಮೇಲೆ ಮುಖ್ಯಮಂತ್ರಿಗಳು ಅವರು ಎಷ್ಟು ಖಡಕ್ಕಾಗಿದ್ರು ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಖಡಕ್ ಹೆಂಗಿದ್ರು ಅಂತ ಹೇಳಿದೆ. 2017ರ ಮುಖ್ಯಮಂತ್ರಿಯಾಗೆ, 2025ರ ಮುಖ್ಯಮಂತ್ರಿಯಾಗೆ ಅವರು 2017 ಮಾರ್ಚ್ 20 ಒಂದು ಭಾಷಣ ಮಾಡ್ತಾರೆ. ಇಲ್ಲೇ ತಾವು ಇಲ್ಲೇ ಭಾಷಣ ಮಾಡ್ತೀರ, ಒಂದು ಕಾಪಿ ಇದೆ ಇಲ್ಲಿ, ಕಾಪಿ ಇದೆ. 2000 ಭಾಷಣ, ಒಂದು ಭಾಷಣ ಮಾಡ್ತಾರೆ. Basis of the availability 2002-3-2017, basis of the availability government shall take the loan on the basis of affordability ಎಂದು ನಾನು ಹೇಳಿದ್ದೆ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಾಲ ತೆಗೆದುಕೊಳ್ಳಬೇಕೇ ಹೊರತು ಸಾಮರ್ಥ್ಯವಿಲ್ಲದೆ ಸಾಲ ತೆಗೆದುಕೊಳ್ಳಬಾರದು. ಮತ್ತೆ ಇದು ಇಂಪಾರ್ಟೆಂಟು, ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ ಇದು. ಮತ್ತೆ ತೆಗೆದುಕೊಂಡ ಸಾಲವನ್ನು ಆಸ್ತಿ ಸೃಜನೆಗೆ ಖರ್ಚು ಮಾಡಬೇಕೆಂದು ಹೇಳಿದ್ದೆ, ಅದು ನಿಮ್ಮ ಗಮನದಲ್ಲಿರಲಿ. ಮುಖ್ಯಮಂತ್ರಿಗಳು ಅವತ್ತು ಸಿದ್ದರಾಮಯ್ಯನವರು. ಅಂದ್ರೆ ನೀವು ಸಾಲ ತಗೊಳೋದು ಏನ್ ತಪ್ಪಲ್ಲ, ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟನ್ನ ನೀವು ತಗೊಳ್ಳಿ. ಆದರೆ ಆ ಸಾಲನೆಲ್ಲನೂ ಏನಕ್ಕೆ ಉಪಯೋಗ ಮಾಡ್ಕೊಬೇಕು ನೀವು?
ಆ ಅಸೆಟ್ಗೆ ಉಪಯೋಗ ಮಾಡ್ಕೊಂಡು ಅಸೆಟ್ಗೆ ಇಲ್ಲಿ ಅಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ.
ಆಸ್ತಿ ಸೃಷ್ಟಿ ಮಾಡಬೇಕು.
ನಿಮ್ ಪೊಲಿಟಿಕಲ್ ಇಶ್ಯೂಗೆ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ನಿಮ್ ಪೊಲಿಟಿಕಲ್ ಅಜೆಂಡಾಗೆ, ನಿಮ್ ಮ್ಯಾನಿಫೆಸ್ಟೋಗೆ ಕೊಡ್ತಾ ಇದ್ದೀರಾ ನೀವು. ಇದೇ 2017ರಲ್ಲಿ ಮುಖ್ಯಮಂತ್ರಿ ಹೇಳಿದ್ರು ಅಸೆಟ್ ಕ್ರಿಯೇಟ್ ಮಾಡಬೇಕು ಸಾಲ ಮಾಡಿದ್ರೆ ಅಂತ. ಅದೇ ಮುಖ್ಯಮಂತ್ರಿ ಈಗ ಮಾಡ್ತಾ ಇರೋದೇನು, ಅವ್ರು ಪೊಲಿಟಿಕಲ್ ಆಗಿ ಏನ್ ಹೇಳಿದ್ದಾರೆ ಅವರ ಮ್ಯಾನಿಫೆಸ್ಟೋದಲ್ಲಿ, ಮ್ಯಾನಿಫೆಸ್ಟೋಗೆ ಹೋಗಿದೆ. ಇದು ಅನ್ಯಾಯ. ಕೂತ್ಕೊಳ್ಳ ಸರ್.
ಒಂದು ನಿಮಿಷ ಕೂತ್ಕೊಳ್ಳಿ. ಮಾನ್ಯ ಅಧ್ಯಕ್ಷರೇ, ನಾನು ಅವತ್ತು ಏನು ಹೇಳಿದ್ದೆ 17ನೇ ಇಸ್ವಿನಲ್ಲಿ, ಆ ಸ್ಟೇಟ್ಮೆಂಟ್ಗೆ ಈಗಲೂ ಬದ್ಧನಾಗಿದ್ದೇನೆ.
ಎಸ್.
ಯಾವಾಗಲೂ ನಾನು 2017ರಲ್ಲಿ ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ಈ ಸದನದಲ್ಲಿ, ಆ ಹೇಳಿಕೆಗೆ ಈಗಲೂ ಬದ್ಧನಾಗಿದ್ದೇನೆ. ನಾನು ಆ ಹೇಳಿಕೆಯಿಂದ ಬದಲಾವಣೆ ಆಗಿಲ್ಲ. ಆಮೇಲೆ ಕೇಳಪ್ಪ, ನೀನು ಹೇಳದಯ್ಯ. ಆಮೇಲೆ ನೀವು ಏನ್ ನಾನು ಹೇಳಕ್ಕೂ ಮುಂಚಿತವಾಗಿ ನೀವು ಹೇಳಿದ್ರೆ ಹೆಂಗೆ? ಅವರು ಅನುಮತಿ ಕೊಟ್ಟಿದ್ದಾರೆ, ಅವರು ಈಲ್ಡಾಗಿದ್ದಾರೆ, ನೀವು ಮಧ್ಯ ಮಧ್ಯೆ ಬಂದ್ಬಿಟ್ರೆ ಹೆಂಗೆ ತಮ್ಮ?
ಸರ್, ಅಶ್ವಥ್ ನಾರಾಯಣ್ಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ.
ಇಲ್ಲ, ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. My brother ಅಂತಂದ್ರೆ ಪ್ರೀತಿಯಿಂದ ಹೇಳೋದು. ಸೊ ಮಾನ್ಯ ಅಧ್ಯಕ್ಷರೇ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ನಲ್ಲಿ ಮೂರು ಮಾನದಂಡಗಳನ್ನು ಹೇಳಿದ್ದಾರೆ. ಮೂರು ಮಾನದಂಡಗಳೇನು? 2002ರಲ್ಲಿ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಇದು ಪಾಸ್ ಆಗಿರ್ತಕ್ಕಂಥದ್ದು ಇದೇ ಸದನದಲ್ಲಿ. ಅದರ ಪ್ರಕಾರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆರೋಗ್ಯಕರವಾಗಿರಬೇಕಾದ್ರೆ ಏನೆಲ್ಲ ಮಾನದಂಡಗಳಿರಬೇಕು ಅಂತ ಹೇಳಿದ್ದಾರೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಓದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಅದರ ಪ್ರಕಾರ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇ ಮಾನದಂಡ, ಫಿಸ್ಕಲ್ ಡಿಫಿಸಿಟ್ 3% ಒಳಗಡೆ ಇರಬೇಕು. ಮೂರನೇ ಮಾನದಂಡ, ನಾವು ಮಾಡದಂತ ಸಾಲ 25% ಒಳಗಡೆ ಇರಬೇಕು. ಆಗ ಮಾತ್ರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದೆ, ಆರೋಗ್ಯಕರವಾಗಿದೆ ಅಂತೇಳಿ ತಿಳ್ಕೋಬೇಕಾಗ್ತದೆ ಅಂತೇಳಿ ಈ ಮಾನದಂಡಗಳನ್ನು 2002ರ ಆಕ್ಟ್ನಲ್ಲಿ ನಿಗದಿ ಮಾಡಿದ್ದಾರೆ. ನಾವು ಮೂರರಲ್ಲಿ ಒಂದನ್ನು ಮಾತ್ರ ಪಾಲನೆ ಮಾಡೋಕ್ಕಾಗಿಲ್ಲ. ಯಾವುದು ಅಂತಂದ್ರೆ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಡಿಫಿಸಿಟ್ ಇದೆ. ಹೋದ ವರ್ಷ ರೆವಿನ್ಯೂ ಡಿಫಿಸಿಟ್ಟು ಜಾಸ್ತಿ ಇತ್ತು, ಈ ವರ್ಷ 19,262 ಕೋಟಿ ರೂಪಾಯಿ ಆಗಿದೆ. ಹೋದ ವರ್ಷ 27,000 ಕೋಟಿ ಇತ್ತು, ಈ ವರ್ಷ ಕಡಿಮೆ ಆಗಿದೆ. ಮುಂದಿನ ವರ್ಷಕ್ಕೆ ಅದು ನಾವು ರೆವಿನ್ಯೂ ಸರ್ಪ್ಲಸ್ ಬರ್ತೀವಿ, ಮುಂದಿನ ವರ್ಷಕ್ಕೆ ರೆವಿನ್ಯೂ ಸರ್ಪ್ಲಸ್ಗೆ ಬರ್ತೀವಿ. Number 1. Number 2, revenue deficit 3% ಒಳಗಡೆ ಇರಬೇಕು ಅಂತ ಇದೆಯಲ್ಲ, ನಾವು 2.91% ಇದೆ.
Fiscal deficit.
Fiscal deficit 2.91% ಇದೆ. ಅಂದ್ರೆ
10ಕ್ಕೆ ಸಮಯ 3.
ಈ ಎರಡನೇ ಮಾನದಂಡವನ್ನು ಫುಲ್ಫಿಲ್ ಮಾಡಿದ್ದೀವಿ. ಮೂರನೇ ಮಾನದಂಡ, ಸಾಲ ನಮ್ಮ GSDP ಇದೆಯಲ್ಲ, ಅದರ 25% ಒಳಗಡೆ ಇರಬೇಕು. ಇಲ್ಲ, ನೀನ್ ಸುಮ್ಮನೆ ಏನೋ ಹೇಳಕ್ ಹೋಗ್ಬಿಡಪ್ಪ ಅಶೋಕ. 25.9 ಅಲ್ಲ, 24.95% ಇದೆ. 24.95% ಇದೆ. ಅಂದ್ರೆ ಕೂತ್ಕೊಳ್ಳಪ್ಪ ನೀನು.
44,000 ಅದನ್ನು ಹಿಡ್ಕೋರಿಲ್ಲ, ಅದ ಔಟ್ಸೈಡ್ the budget ಸಾಲ ಮಾಡಿರಿ, ಅದ್ ಮಾಡಿದ್ರೆ 3% ದಾಟಿರಿ.
ಆಯ್ತು, ಕೂತ್ಕೋ ತಮ್ಮ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಸಾಲ ಇರ್ತದೆ.
ಎಲ್ಲ ಸಾಲ ಮಾಡದೆ, ನಿಮ್ಮ ಕೇಂದ್ರದಲ್ಲಿ ಸಾಲ ಮಾಡದೆ ಎಷ್ಟೇ ಅಂತ ಹೇಳ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಬಾರೋಯಿಂಗ್. ಸೆಂಟ್ರಲ್ ಗೌರ್ಮೆಂಟ್ ಬೇಕಾದ್ರೆ ನೋಡೋಣ, ಔಟ್ಸೈಡ್ ಬಾರೋಯಿಂಗ್.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ, ನರೇಂದ್ರ ಕೇಳಪ್ಪ, ಇದಕ್ಕೆ ಇದನ್ನು ತಿಳ್ಕೋಬೇಕು ನೀನು.
ಕೇಂದ್ರದಲ್ಲ, ಇಲ್ಲಿ ಹೇಳತ್ತೀರಿ ತಾವು.
ಇಲ್ಲ, ಇದನ್ನು ತಿಳ್ಕೊಳಯ್ಯ.
ನೆನಪು ಮಾಡಿ ಕೊಟ್ಟೆ ಅಷ್ಟೇ.
ಅಲ್ಲ, ನರೇಂದ್ರ ಮೋದಿಯವ್ರನ್ನ ಬಹಳ ಆಡಿ ಹೊಗಳಿ ಮಾಡ್ತೀರಲ್ಲ.
ಔಟ್ಸೈಡ್ ಬಜೆಟ್ 44,000 ಕೋಟಿ ಇದೆಯಲ್ಲ, ಅದನ್ನು ಹೇಳ್ರಿ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ 2014-15ರಲ್ಲಿ 53,11,000 ಕೋಟಿ ಇತ್ತು. ಈಗ 25-26ರ ಬಜೆಟ್ನಲ್ಲಿ 2,01,000 ಕೋಟಿ ರೂಪಾಯಿ.
200 ಲಕ್ಷ, 200 ಲಕ್ಷ.
That means to say 56% ಆಗಿದೆ.
56% ಆಗಿದೆ. ನಾವೊಂದು 24.95, ಕೇಂದ್ರ ಸರ್ಕಾರದ್ದು 56%. ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ 200,01,000 ಕೋಟಿ. 2,53,000 53,11,000 ಕೋಟಿಯಿಂದ 10-11 ವರ್ಷದಲ್ಲಿ ಎಷ್ಟಾಗಿದೆ? 53 ಲಕ್ಷದಿಂದ, ಅದು ಸ್ವಾತಂತ್ರ್ಯ ಬಂತವಿಂದ 53,11,000 ಇದ್ದದ್ದು.
ಸರ್, ಇವಾಗೆ ಬಜೆಟ್ ರಿಪ್ಲೈ ಮಾಡ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಾ ಸರ್?
ಆಮೇಲೆ ಹೇಳ್ತೀನಿ, ಅದನ್ನು ಬೇರೆ ಬೇರೆ ಹೇಳ್ತೀನಿ, ಇನ್ನು ಬೇಕಾದಷ್ಟಿದೆ ಹೇಳಕ್ಕೆ,
ಅವಾಗ ಹೇಳಕ್ ಏನೂ ಇರಲ್ಲ ಸರ್.
ಅದು ಏನೇನ್ ಬೇಕು ಎಲ್ಲ
ಆವಾಗ ತಿರ್ಗಿ
ಗೊತ್ತಾಯ್ತಾ?
ಹೇಳ್ತಾರೆ.
ಬಾಂಬೆ ಡೆಲ್ಲಿ ಎಲ್ಲ ತೋರಿಸ್ತೀರಾ ನಮ್ಗೆ.
ನೀವು ಇದ್ರ ಬಗ್ಗೆ ಮಾತಾಡೋದಿಲ್ಲ.
ಕೇಳಿಸ್ಕೊಳ್ಳಿ, ಏನೇನ್ ಬೇಕು ಎಲ್ಲ ಹೇಳ್ತಾರೆ.
ಬಹಳ ಜಾಣ ಪೆದ್ರಂತೆ ಬಹಳ ಸುಮ್ಮನೆ ಇದ್ಬಿಡ್ತೀರಿ.
ಕೇಂದ್ರದವ್ರು ಮಾಡೋ ಸಾಲದಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಡಿ ನೀವು.
ಈ ವರ್ಷ ಎಷ್ಟು ಗೊತ್ತಾ ಸಾಲ ಮಾಡಿರೋದು?
ಅದಕ್ಕೆ ಎಷ್ಟು ಪರ್ಸೆಂಟ್ ತೆಗೆದಿಟ್ಟಿದ್ದಾರೆ ಅಂತ ಹೇಳಿ, ಅವಾಗ ಗೊತ್ತಾಗುತ್ತೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್.
ಈ ವರ್ಷ ಎಷ್ಟು? ಈ ವರ್ಷ ಬಜೆಟ್ 50,000 ಕೋಟಿ, 50 ಲಕ್ಷ ಕೋಟಿ ಇದೆ.
ಆಯ್ತು
ಎಷ್ಟು ಸಾಲ ಮಾಡಿದ್ದಾರೆ ಹೇಳಿ ನೋಡೋಣ.
ಆಯ್ತು ಆಯ್ತು,
15 ಲಕ್ಷ
ಮಾನ್ಯ ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ,
ಚಿಲ್ಲರೆ ಸಾಲ,
ಮುಖ್ಯಮಂತ್ರಿಗಳು ಯೂಶಲಿ
ಉತ್ತರ ಕೊಡುವಾಗ ಎಲ್ಲರೂ
15
ಅಷ್ಟು ಈಸಿಲಿ ಪ್ರವೋಕ್
ಕೇಳುವ
ಲಕ್ಷ ಚಿಲ್ಲರೆ ಸಾಲ.
ಆಗೋದಿಲ್ಲ.
ಕುತ್ಕೊಳ್ರಿ ಸರ್, ನೀವು ಕುತ್ಕೊಳ್ರಿ.
ಮುಖ್ಯಮಂತ್ರಿಗಳು ಅಷ್ಟು ಈಸಿಲಿ
ನೀವು
ಅಲ್ಲ ಆಯ್ತು,
ಪ್ರವೋಕ್ ಆಗೋದಿಲ್ಲ.
ಇದನ್ನೆಲ್ಲ ಹೇಳ್ಬೇಕಲ್ಲಪ್ಪ
ವಿರೋಧ ಪಕ್ಷದ ನಾಯಕರು ಮಾತಾಡಕತ್ತ
ಈಗ ಬಹಳ
ಹೇಳುವಾಗ,
ಆಯ್ತು, ಅವ್ರು ಕ್ಲಾರಿಫಿಕೇಶನ್ ಮಾಡಿದ್ರು,
ಮಾತಾಡತ್ತಾರಂದ್ರೆ ಅವ್ರಿಗೇನೋ ಟುಕು ಟುಕ್ಕು ಐತಿ.
ಇವೆಲ್ಲ ಹೇಳ್ಬೇಕಲ್ಲ ಹೇಳುವಾಗ.
ಕುತ್ಕೊಳ್ರಿ, ಮಾತಾಡಕತ್ತಾರ. ಅಲ್ಲ, ಹಾಗೆ ಅವ್ರು ಈಲ್ಡ್ ಆದ್ಮೇಲೆ ಮಾತಾಡಕತ್ತಿದಾರೆ ಮುಖ್ಯಮಂತ್ರಿಗಳು, ಕುತ್ಕೊಳ್ರಿ.
15,60,000 ಕೋಟಿ ಈ ವರ್ಷ 50 ಲಕ್ಷದ ಬಜೆಟ್ ಇದೆ.
ಈಗ
ಎಕ್ಸ್ಟರ್ನಲ್ ಲೋನ್
50 ಲಕ್ಷದ ಬಜೆಟ್ನಲ್ಲಿ 15,60,000 ಕೋಟಿ ಸಾಲ ಸೇವ್ ಮಾಡ್ಕೊಂಡಿರೋದು, ಗೊತ್ತಾಯ್ತಾ?
ಮಾತಾಡ್ರಿ, ತಾವ್ ಮಾತಾಡ್ರಿ. ವಿರೋಧ ಪಕ್ಷದ ನಾಯಕರೇ ತಾವ್ ಮಾತಾಡ್ರಿ, ತಾವ್ ಮಾತಾಡ್ರಿ. ಆಯ್ತು ಆಯ್ತು ಆಯ್ತು. ಅಲ್ಲ, ಆಮೇಲೆ ಉತ್ತರ ಕೊಡುವಾಗ ಈಗ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಟ್ರು ಸಾಕು.
ಅದರಿಂದ ನೀವು ರಾಜ್ಯ ಸರ್ಕಾರದ್ದು, ನಾವು ಇತಿಮಿತಿ ಒಳಗಡೆನೆ ಇದ್ದೀವಿ.
ಈಗ ಅವ್ರು ಮಾತಾಡ್ಲಿ.
ಹಲೋ
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಹಾವಾಡಿಗರ ದೇಶ ಅಂತ ಕರೀತಾ ಇದ್ವಿ.
2002 ಫಿಸ್ಕಲ್
ಅಧ್ಯಕ್ಷರೇ,
ಆಯ್ತು,
ಈಗ ಜಗತ್ತಿನ
ಡಿಸಿಪ್ಲಿನ್ ಆಕ್ಟ್ ಒಳಗಡೆನೆ ಇದ್ದೀವಿ.
ಮಾತಾಡ್ಲಿ. ನೀವು 1.5 ಒಳಗೆ ಮುಗಿಸ್ಬೇಕು ಅಂತಾರೆ, ಮಾತಾಡ್ಲಿ.
ಆದ್ರೂ ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ ಅಂತ ಯಾವ ಬಾಯಿನಲ್ಲಿ ಹೇಳ್ತೀರಪ್ಪ?
ಈಗ ಅವ್ರು ಮಾತಾಡ್ಲಿ, ಅವ್ರು ಮಾತಾಡಕತ್ತಾರೆ, ತಾವ್ ಮಾತಾಡ್ರಿ.
ಕೇಂದ್ರ ಸರ್ಕಾರದ ಬಜೆಟ್ ನೋಡಿ,
ಆಯ್ತು, ಮುಂದೆ ಮಾತಾಡ್ತಾರೆ, ಹೇಳ್ರಿ.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ, ನಾನು
ಕೇಂದ್ರ ಸರ್ಕಾರದ ಬಜೆಟ್ ನೋಡಿ, ಅದನ್ನು ಬಿಟ್ಟುಬಿಟ್ಟು ಕರ್ನಾಟಕ
ರಾಜ್ಯದ ಡೆವಲಪ್ಮೆಂಟ್ ಹೇಳ್ರಿ, ಕೇಂದ್ರದ
ಮುಖ್ಯಮಂತ್ರಿಗಳೇ,
ಸರ್ಕಾರದಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ, ಸಾಲ ಮಾಡಿಬಿಟ್ಟಿದ್ದಾರೆ.
ಡೆವಲಪ್ಮೆಂಟ್ ರಾಜ್ಯದ ಡೆವಲಪ್ಮೆಂಟ್ ಹೇಳ್ರಿ.
ನಾವು ಇತಿಮಿತಿ ಒಳಗಡೆ ಮಾನದಂಡಗಳೇನಿದೆ 2004-2ರಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಇಡೀ ದೇಶದಲ್ಲಿ ಆಯ್ತು.
ನಾನೇನ
ಅದು ಬರೀ ಕರ್ನಾಟಕ ಒಂದರಲ್ಲ, ಇಡೀ ದೇಶದಲ್ಲಿ ಮತ್ತೆ ಎಲ್ಲ ರಾಜ್ಯಗಳಲ್ಲಿ ಆಯ್ತು.
ಅಧ್ಯಕ್ಷರೇ, ನಾನೇನ ಬಡ್ಜೆಟ್ ಡೆಲ್ಲಿಗೆ ಬಡ್ಜೆಟ್ ಮಾತಾಡ್ತಾ ಇದ್ದೀನಿ.
ಆಯ್ತಾಯ್ತು,
ಅದರಿಂದ ಇವರು ನೀವು ಈ ಬಂಡತನ ಇದೆಯಲ್ಲ, ಈ ಬಂಡತನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ.
ಅಧ್ಯಕ್ಷರೇ,
ಬಂಡತನ ನಿಮ್ಮದು, ಬಂಡತನ ನಿಮ್ಮದು.
ಏ ನೋಡ್ರಿ, ನೀವ್ ಎಷ್ಟು ಜನ ಎದ್ದು ಕೂಗಿದ್ರು ಕೂಡ
ಇಷ್ಟೆಲ್ಲ ಮಾಡಿ ಮತ್ತೆ ಬಂಡತನ ನಿಮ್ಮದು ಕೊಡ್ತಿದ್ದೀರಲ್ಲ. ಯಾವ ಶಾಸಕವು 10 ರೂಪಾಯಿ ದುಡ್ಡು ಕೊಟ್ಟಿಲ್ಲ,
ನಾವು ವಿಚಲಿತರಾಗಲ್ಲ,
ಆಯ್ತು. ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ,
ಯಾವ ಶಾಸಕವು 10 ರೂಪಾಯಿ ಫಂಡ್ ಕೊಟ್ಟಿಲ್ಲ.
ನಾನು ವಿಚಲಿತ ಆಗಲ್ಲ.
ಬಂಡ್ರ ನಾವ ನೀವು.
ನೀವೆಷ್ಟು ಜನ ಕೂಗಿದ್ರು ಕೂಡ
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನಿ ಅನ್ನುವ ಕಾನ್ಸೆಪ್ಟ್ ಸಿದ್ದರಾಮಯ್ಯ ಅವರೇ ನಿಮ್ದು.
ಈಗ ನಮ್ಮ
ಆಯ್ತು, ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ನಾವು
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಬಿಡ್ರಿ, ತಾವು ಮಾತಾಡ.
ಅಧ್ಯಕ್ಷರೇ,
2 ವರ್ಷದೊಳಗೆ ಯಾವ ಶಾಸಕವು 10 ರೂಪಾಯಿ
ಈಗ
ಈಗ ನಾನು
ಕೊಟ್ಟಿಲ್ಲ.
ರೆವಿನ್ಯೂ ಡಿಫಿಸಿಟ್ ನಿಮ್ಮ ಕೇಂದ್ರ
ಈಲ್ಡ್ ಆಗಲ್ಲ.
ತುಪ್ಪ ತಿನ್ನಿ ಅನ್ನೋ ಕಾನ್ಸೆಪ್ಟ್ ಸಿದ್ದರಾಮಯ್ಯ
ಸರ್ಕಾರದಲ್ಲಿ ಎಷ್ಟಿದೆ ಹೇಳಿ ನೋಡೋಣ.
ಬಂಡತನ ನಿಮ್ಮದು ನಮ್ಮದು.
ಅವರೇ ನಿಮ್ದು.
ಸುಮ್ಮನೆ ಇವನ್ನೆಲ್ಲ ಯಾಕಪ್ಪ ಹೇಳಕ್ ಹೋಗ್ತೀರಿ ನೀವು?
ಯಾವ ಶಾಸಕರು 10 ರೂಪಾಯಿ ಅನುದಾನ ಇಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ, ಇದನ್ನ ಹೇಳಿದ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀರಿ,
ಅಲ್ಲ, ಯಾಕೆ ಸದನ ಹೆಂಗ ಮಾಡಿದ್ರಿ? ಇವತ್ತು ಇದನ್ನ ಮಾಡಕತ್ತೀರಿ.
ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತೀರಿ. ಸತ್ಯ ಹೇಳಿದ್ರೆ, ಸತ್ಯ ಯಾವಾಗಲೂ ಸ್ವೀಟ್ ಆಗಿರಲ್ಲ, ಕಹಿ ಆಗಿರೋದು.
ಲೀಡರ್ ಮಾತಾಡಕತ್ತಾರ. ಇವತ್ತು
ಸ್ವೀಟ್ ಇರಲ್ಲ, ಅದು ಕಹಿ.
ಅದು
ಒಂದೊಂದಕ್ಕೂ ಉತ್ತರ ಕೊಟ್ರೆ ಕೇಂದ್ರ ಸರ್ಕಾರದಲ್ಲ
ಸತ್ಯ ಹೇಳ್ಬೇಕಲ್ಲ, ದೇಶದ ಜನರಿಗೆ ಸತ್ಯ ಹೇಳ್ಬೇಕಲ್ಲ, ರಾಜ್ಯದ ಜನರಿಗೆ ಸತ್ಯ
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಹೇಳಿದ್ರು ಆಯ್ತು, ಈಗ
ಹೇಳ್ಬೇಕಲ್ಲ. What is the
Manju ಶೆಟ್ರ
fiscal liability of the central government?
ಏ ಹೇಳಿದಾರಪ್ಪ, ಮಾತಾಡಿದಾರೆ, ಈಗ ಮಾತಾಡ್ತಾರೆ.
What is the total liability of the state?
ಆಯ್ತಾಯ್ತಾಯ್ತು,
ಅಧ್ಯಕ್ಷರೇ,
ಹೇಳಿ ನೋಡೋಣ ನಾವು. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು, ಇದು ಎಲ್ಲ
ತಾವ್ ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷರು ನನ್ ಮಾತಾಡಕ್ ಹೇಳಿದ್ದಾರೆ.
ನಿಜ. ಸಾಲ ಸಿಗ್ತದೆ ಅಂತ ಸಾಲ ಮಾಡಾಗಿಲ್ಲ.
ಉತ್ತರ ಕೊಡಕ್ ಬಿಡ್ರಿ. ಉತ್ತರ ಕೊಡ್ಬೇಕಾದ್ರೆ ಬೇರೆ ಬೇರೆ
ಸಾಲ ಮಾಡಿದ ಮೇಲೆ
ಈಗ
ಇರಲ್ಲ.
ಸರ್ ಅವ್ರು ಮಾತಾಡ್ಲಿ ಬಿಡಿ ಸರ್.
ಅದನ್ನ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಬೇಕು. ಮಾನ್ಯ ಅಧ್ಯಕ್ಷರೇ, ನಾವು ಸಾಲ ತಗೊಂಡಿರೋದು 1,16,000 ಕೋಟಿ, 1,16,000 ಕೋಟಿ ಸಾಲ ತಗೊಂಡು
ಇಡೀ ದೇಶನೇ ದಿವಾಳಿ ಮಾಡ್ತಾ ಇದ್ರ.
ನನ್ ನೋಡ್ತಾ ಇಲ್ಲ, ಅಲ್ಲಿ ನೋಡ್ಕೊಂಡು ಮಾತಾಡ್ತಾವ್ರೆ.
ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ, ಎಕ್ಸ್ಪೆಂಡಿಚರ್ ನಲ್ಲಿ ಎರಡು ತರ ಇರ್ತದೆ, revenue expenditure, capital expenditure.
ಸನ್ಮಾನ್ಯ ಅಧ್ಯಕ್ಷರೇ,
Revenue expenditure ಬೇರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಲ್ಲಿ 56,000 ಕೋಟಿಯಿಂದ 83,000
ಆಯ್ತಾಯ್ತು,
ಸಭಾಧ್ಯಕ್ಷರೇ,
ತಾವ್ ಉತ್ತರ ಕೊಡುವಾಗ ಹೇಳುವಂತ್ರಿ ಬಿಡಿ ಸರ್.
ಕೋಟಿ ತಗೊಂಡೋಗಿದ್ದೀವಿ.
ಸ್ವತಃ
ತಾವ್ ಉತ್ತರ ಕೊಡುವಾಗ ಹೇಳುವಂತ್ರಿ.
24-25ರಲ್ಲಿ, 2024-25ರಲ್ಲಿ,
ಮುಖ್ಯಮಂತ್ರಿಗಳಾಗಿರೋ ಸಿದ್ದರಾಮಯ್ಯನವರೇ ಅವರ ಬಡ್ಜೆಟ್ ಬಗ್ಗೆ ಅವ್ರಿಗೆ ಬೇಸರ ಇದೆ,
ಈಗ
2024-25ರಲ್ಲಿ
ಅವ್ರಿಗೆ
ಉತ್ತರ ಕೊಡುವಾಗ
ನಾವು
ಬೇಸರ.
ಹೇಳ್ತಾರೆ,
56,000 ಕೋಟಿ,
ಅದಕ್ಕಾಗಿ
ಉತ್ತರ ಕೊಡುವಾಗ ಹೇಳ್ತಾರೆ.
23, 24ಕ್ಕೆ
ಅಶ್ವಥ್
offence is the best
23,
Narayan ಕುತ್ಕೊಳ್ಳಿ,
defence ಅಂದ್ಬಿಟ್ಟು
ಆಮೇಲೆ
ಕುತ್ಕೊಳ್ರಿ.
ರಾಜ್ಯ ಬಡ್ಜೆಟ್
24-25ರಲ್ಲಿ
ಅಗತ್ಯ ಇಲ್ಲ, ತಾವು ಕುತ್ಕೊಳ್ರಿ.
ಇಂದ ಕೇಂದ್ರ ಬಡ್ಜೆಟ್ಗೆ ಚರ್ಚೆ
83,000 ಕೋಟಿ. ನಿಮಗೆ ನಿಮ್
ಮಾತಾಡಕ್ ಟೈಮ್ ಕೊಡ್ರಿ
ಸ್ಟಾರ್ಟ್ ಮಾಡಿದ್ದಾರೆ.
ಕಾಲದಲ್ಲಿ
ಅವ್ರಿಗೆ.
ನಮ್ಮ ಪ್ರತಿಪಕ್ಷ ನಾಯಕರು ಕೇಳಿದ್ರೇನು?
ಇದಾಗಿತ್ತ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದಿರ ನೀವು?
ತಗೊಂಡಂತ
ಪಾಟೀಲ್ರ ಮಾತಾಡ್ರಿ.
ಏನ್ ಮಾಡಿದ್ದಾನ?
ಸಾಲವನ್ನ ಬಡ್ಡಿ ಕಟ್ಲಿಕ್ಕೆ ತೋಡ್ತಾ ಇದ್ದೀರಾ, ಸಾಲ ಮರುಪಾವತಿ ಮಾಡ್ಲಿಕ್ಕೆ ಸಾಲ
ಅಲ್ಲ ಕೂತ್ಕೊಳ್ಳಿ.
ನೀವೆಷ್ಟು ಬಡ್ಡಿ ಕಟ್ತೀರಿ
ಏನಪ್ಪ
2 ವರ್ಷದೊಳಗೆ
ತಗೊಳ್ತಾ ಇದ್ದೀರಾ, ರಾಜ್ಯದ
ಗೊತ್ತಾ ಇಲ್ಲಿ?
ಯಾರಿಗಾರ 10 ರೂಪಾಯಿ ಕೊಟ್ಟಿರ?
ಅಭಿವೃದ್ಧಿ ಮಾಡ್ಲಿಕ್ಕೆ ನೀವು ಸಾಲ ತಗೊಂಡಿಲ್ಲ ಅಂತ ಬಹಳ
ಅಶ್ವತ್ಥ ನಾರಾಯಣ, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ
ಅಭಿವೃದ್ಧಿಗೆ ಏನಾದ್ರು ದುಡ್ಡು ಕೊಟ್ಟಿರಾ?
ಸ್ಪಷ್ಟವಾಗಿ ಹೇಳ್ತಾರೆ.
ನಾನೇನಾದ್ರೂ ಬಗ್ಗೋದಿಲ್ಲ.
ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರನೇ ಇಲ್ಲ.
ಕೇಳಪ್ಪ ಇಲ್ಲಿ, ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ,
Totally fail your budget,
ಮಾತಾಡಕ್ಕಾದ್ರೂ ಅವಕಾಶ
ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
totally fail your budget, totally fail your budget.
ಕುತ್ಕೊಳ್ರಿ, ಕುತ್ಕೊಳ್ರಿ, ತಾವ್ ಮಾತಾಡ್ರಿ, ಚಾಲು ಮಾಡ್ರಿ, ಕುತ್ಕೊಳ್ರಿ.
ನೀವು ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕಾದಂತ ಅಗತ್ಯ ಇಲ್ಲ.
ಅಶ್ವಥ್ ನಾರಾಯಣ್
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಸತ್ಯ ಹೇಳಿ, ಹೇಳ್ರಿ, ನೀವ್ ಹೇಳ್ರಿ, ಓಲಿ ನೀವ್ ಹೇಳ್ರಿ ಅಪ್ಪ.
ಅವ್ರ ಕುಂದ್ರಲಿ, ತಾವ್ ಮಾತಾಡಿ.
ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿತ್ತು ಹೇಳಿ ಅಪ್ಪ ನೀವು.
ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ರಿ.
Sir, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಡ್ಜೆಟ್. ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿರುವಂತ 16ನೇ 25, 26ನೇ ಸಾಲಿನ ಬಡ್ಜೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಬಜೆಟ್ ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು. ಇದು ನಾವು ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ, ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ.
ನಾನು ಪಾರ್ಲಿಮೆಂಟ್ ಮೆಂಬರ್
ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೆಯಲಿಕ್ಕಾಗಲ್ಲ, ಕೇಂದ್ರ
ಆಗಿದ್ರೆ ಕೇಂದ್ರದಲ್ಲಿ ಮಾತಾಡ್ತಿದ್ದೆ. ನಾನು
ಅಲ್ಲ
ಸರ್ಕಾರವನ್ನು ಮರೆಯಲಿಕ್ಕಾಗಲ್ಲ.
MLA ರಾಜ್ಯ ಬಡ್ಜೆಟ್ ಬಗ್ಗೆ ಮಾತಾಡ್ತೀನಿ.
ಕೂತ್ಕೊಳ್ರಿ, ಪರಮೇಶ್ ಎಲ್ಲರೂ ಕುಂದ್ರಿ, ಕುಂದ್ರಿ, ಟೈಮ್ ಇಲ್ಲ, ಇನ್ನೊಂದು 15 ನಿಮಿಷ ಮಾತಾಡ್ತಾರೆ,
ನಾವು ಕೇಂದ್ರ ಸರ್ಕಾರಕ್ಕೆ 4,500 ಲಕ್ಷ ಕೋಟಿ
ರಾಜ್ಯ ಬಡ್ಜೆಟ್ ಬಗ್ಗೆ
ಮಾತಾಡಿ ಮುಗಿಸ್ಬಿಡೋಣ.
ತೆರಿಗೆ ವಸೂಲು ಮಾಡಿಕೊಡ್ತೀವಿ.
ಮಾತಾಡ್ತೀನಿ. ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟು
4.5 ಲಕ್ಷ ಕೋಟಿ
15 ನಿಮಿಷ ಮಾತಾಡ್ರಿ,
ಯಾರು ತಪ್ಪಾಗಿಲ್ವ ಕೇಂದ್ರ ಬಡ್ಜೆಟ್?
ತೆರಿಗೆ ವಸೂಲು ಮಾಡಿಕೊಡ್ತೀವಿ. ನಮಗೆ ಬರ್ತಕ್ಕಂಥದ್ದು ಕೇವಲ ಒಂದು
ಅಲ್ಲಿ ಎಂಪಿಗಳಿಲ್ವಾ?
ಅಲ್ಲ
ಕಾಂಗ್ರೆಸ್ ಎಂಪಿಗಳಿಲ್ವಾ?
51,000 ಕೋಟಿ ಸಾಲ ಬರ್ತಕ್ಕಂಥದ್ದು ವಾಪಸ್ಸು.
ಕೂತ್ಕೊಳ್ರಿ.
INDA members ಇಲ್ವಾ? ಇಲ್ಲಿಂದ
ಅಶ್ವಥ್ ನಾರಾಯಣ್ ಸಾಕ್ರಿ, ಅವ್ರು ಮಾತಾಡಕ್ ಕೊಟ್ರಿ ಅವ್ರೀಗ.
ಏನು ಇದು ದೇಶ, ಇದು ಒಕ್ಕೂಟ,
ಇಲ್ಲಿಂದ ಮಾತಾಡ್ಬೇಕಾ?
ಕೂತ್ಕೊಳ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ.
ಫೆಡರಲ್ ಸ್ಟ್ರಕ್ಚರ್ ಇರೋದು ನಾವು
ಏನ್ ನೀವ ಮಾತಾಡಿದ್ರೆ
ಇಲ್ಲಿಂದ
ಒಪ್ಕೊಂಡಿರೋದು.
ಹೆಂಗ?
ಮಾತಾಡ್ಬೇಕಾ ಅಧ್ಯಕ್ಷರೇ?
Ours is a federal country.
ತಾವು ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ,
ಸುಮ್ಮನೆ ಬಾಯಿ ಬಂದಾಗ ಏನೋ
ಯಾಕೆ
ಕುತ್ಕೊಳ್ರಿ
ಮಾತಾಡಕ್ ಹೋಗ್ಬಿಡಿ.
ಮುಖ್ಯಮಂತ್ರಿಗಳು ಹತಾಶ ಆಗ್ಯಾರ?
ಎಲ್ಲರೂ, ನೀವು ಕುಂದ್ರಿ, ಅವ್ರು ಮಾತಾಡ್ಲಿ.
ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹತಾಶೆ ಯಾಕಾಗ್ಯಾರ?
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸನ್ಯಾಸಿ ಕುತ್ಕೊಳ್ರಿ, ನೀವು ಕುಂದ್ರಿ.
ಇಷ್ಟು ಬೇಗನೆ ಹತಾಶೆ ಯಾಕಾಗಿರಿ? ನಿಮ್ ಬಜೆಟ್ ಮೇಲೆ ನಿಮಗ, ನಿಮ್ ಬಜೆಟ್ ಮೇಲೆ ನಿಮಗ ಬೇಸರ ಆಗೈತಿ.
ನರೇಂದ್ರ ಸ್ವಾಮಿ ಅವರ ಅಲ್ಲ, ಈಗ ಕುಂತ್ಕೊಳ್ರಿ.
ಇಷ್ಟು ಹಸಾತ್ರ, ಇಷ್ಟು ಮುಖ್ಯಮಂತ್ರಿಗಳು ಇಷ್ಟು ಹತಾಶ ಆದ್ರೆ ಹೆಂಗ್ ಸರ್?
ಅಲ್ಲ, ನೀವು ಬಜೆಟ್ ನಲ್ಲಿ ಏನ್ ಮಂಡನೆ ಮಾಡಿರಿ ಅದನ್ನೊಂದ್ ಸ್ವಲ್ಪ ನೋಡ್ಕೊಳ್ಳಿ.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ, ಕುತ್ಕೊಳ್ರಿ, ಸುಮ್ನೆ ಎಲ್ಲರೂ ಕುಂದ್ರಿ.
ಇಷ್ಟು ಹತಾಶರಾದ್ರೆ ಹೆಂಗ?
ನೋಡಿ ಅಧ್ಯಕ್ಷರೇ, ನೀವು ನಾನು ಅವರು
ಪಾಟೀಲ್ ಸಾಹೇಬ್ರೆ, ಅಲ್ಲ ಒಂದ್ ನಿಮಿಷ, ಬೆಲ್ಲದ್ ಸಾಹೇಬ್ರೆ, ಬೆಲ್ಲದವ್ರೆ, ಒಂದೇ ನಿಮಿಷ, ಒಂದ್
2 ವರ್ಷದೊಳಗೆ ಶಾಸಕರ
ಈಲ್ಡ್ ಆಗಿ ಅಂತ
ನಿಮಿಷ.
ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಗೈತಿ.
ಕೇಳ್ಕೊಂಡು ಅನುಮತಿ ಕೊಟ್ಟ ಮೇಲೆ ಮಾತಾಡಿರೋದು.
ಪಾಟೀಲ್ರೆ, ಪಾಟೀಲ್ ಸಾಹೇಬ್ರೆ,
ಚಾಲೂ ಮಾಡೋಣ.
2 ವರ್ಷದೊಳಗೆ ಶಾಸಕರ ಮಾನ ಮರ್ಯಾದೆ ಹರಾಜಾಗಿ ಹೋಗೈತಿ.
ಒಂದ್ ನಿಮಿಷ. ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಆದ್ರೂ ಶಾಸಕರು
ಆಯ್ತು
ಒಂದು ಅಲ್ಲಲ್ಲ ಸರ್, ಒಂದ್ ನಿಮಿಷ ಸರ್,
ಗೌರವಯುತವಾಗಿ ಹೋಗೋ ಪರಿಸ್ಥಿತಿ ಐತೆ ಕೇಳ್ರಿ ಅವ್ರಿಗೆ.
ಸಚಿವರ, ಸಚಿವರ ಅಲ್ಲ, ಅವ್ರು ಅಲ್ಲ, ನೀವು ಕುಂದ್ರಿ, ನೀನಾರ ಕುಂದ್ರು, ನೀವು ಕುತ್ಕೊಳ್ರಿ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ. ಅಲ್ಲ ಸರ್, ಒಂದೇ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಂಕಲ್ಪ ಸಾಹೇಬ್ರೆ ಕುತ್ಕೊಳ್ರಿ, ನೀವು ಒಂದ್ ನಿಮಿಷ ಕುತ್ಕೊಳ್ರಿ ಸರ್, ಒಂದ್ ನಿಮಿಷ ಸರ್, ಒಂದು.
ಅಲ್ಲ, ಮಂತ್ರಿಗಳು ಮಾತಾಡಕತ್ತಾರ, ದಯವಿಟ್ಟು.